ಒಂದು ಕೆಲಸ ಇತ್ತು.
ಏನ್ ಕೆಲಸ?
ನಿನ್ನ ಮಗಳು ಕಾಣಲ್ಲ, ಎಲ್ಲಿಗಳ?
ಯಾಕಡೆ ಹೋಗೈತೆ ಏನ? ಅದಿರ್ಲಿ ಬಿಡು, ಎದಕ್ ಬಂದಿಲ್ಲ ನಮ್ಮ ಮನೆ ಕಡೆ?
ಏನಿಲ್ಲ, ಒಂದು ಮಾತಿತ್ತು ಹೇಳ್ಬೇಕಂತ ಬಂದೆ.
ಅಂಥದ್ದೇನೈತಿ ಹೇಳು.
ಅಂಥದ್ದು ಏನಿಲ್ಲ, ನಿನ್ನ ಮಗಳಿಗೆ ಚಿತ್ರಾಗ ಗನ್ ತಕ್ಕದವರ ಗನ್ ಚಂದ ಅದ ನಾವು ಹುಡುಗ, ಅದನ್ನ ಹೇಳೋಣಂತ ಬಂದಿದ್ನೆ. ನೋಡಿ ಮಾಡ್ಬಿಡ ನಡಿ. ಒಂದ್ಕಿ ಕೈ ತುಂಬ ಸಂಬಳ, ಗುಂಡು ಗುಂಡುಗ ಕೆಂಪಗ ಭಾಳ ಚಂದದ ಹುಡುಗ.
ಚಿತ್ರಗ ಸಣ್ಣ ವಯಸ್ಸಿಂದ ಪೊಲೀಸ್ ಆಫೀಸರ್ ಆಗ್ಬೇಕಂತ ಆಸೆ ಐತಿ. ಇನ್ನೊಂದು ವರ್ಷ ಡಿಗ್ರಿ ಮುಗಿತೈತಿ, ಆಮೇಲೆ ಯೋಚನೆ ಮಾಡಿದ್ರೈತೆ ಅಂತ ಸುಮ್ಮನಿದ್ದೆ. ಹುಡುಗ ಏನು ಕೆಲಸ ಮಾಡ್ತಾನ?
ಹುಡುಗಂತರು ಕೈ ತುಂಬ ಸಂಬಳ, ಅಬ್ಬಬ್ಬಬ್ಬ ಹೇಳಕ್ಕಾಗಲ್ ಬಿಡು. ನನ್ನ ಕಣ್ಣ ಬೀಳುತ್ತಾನ. ಎರಡು ಹೇಳಿ ಮಾಡ್ಸಿದ್ ಜೋಡಿ. ಆಕಿ ಓದ್ಲಿ, ಓದಾಕಿನ ಬಿಡಿಸ್ಬೇಡ. ಈಗ ಕಾಲ್ಮಾನ ಭಾಳ ಸೂಕ್ಷ್ಮ ಐತೆ, ಸುಮ್ಮನೆ ಅಂಥವೆಲ್ಲ ಸಮಸ್ಯೆ ಜೋಡಕ ಜೀವನಕ್ಕ. ಹುಡುಗಿ ಚಂದದಳ, ಸುಮ್ಮನೆ ತಲೆ ಕೆಡಿಸ್ಕೊಬೇಡ, ಹ್ಞೂ ಅಂದ್ಬಿಡು, ತಗೊಂಡು ಇಟ್ಕೊಂಡು ಹೋಕಾರ ಅವ್ರು. ಹುಡುಗ ನೋಡಿದ್ರೆ ಓದ್ದೇವದನ ವರದಕ್ಷಿಣೆ.
ಮದ್ವಿ ಮಾಡಾರ ವರದಕ್ಷಿಣೆ ಕೇಳಲ್ಲ, ಮದ್ವಿ ಮಾಡ್ಸೋರ್ ವರದಕ್ಷಿಣೆ ಕೇಳ್ತಾರ. ಅಂದ್ರ ಅವ್ರ ತಂದೆ ತಾಯಿ ಕೇಳ್ತಾರಂತ ನಿಂಗೆ ಹೇಳಾತಿನ.
ಅವ್ರ ತಂದೆ ತಾಯಿ ತಿಳಿದಾರ ಅದಾರ, ನಾವು ಮಾತಾಡಿದ್ರೆ ಆತು. ಹಂಗತಿ ಏನು ನಮ್ಮ ಮಾತು ಕಿತ್ತಕಂಗಿಲ್ಲ ಅವರು. ನೀವು ಅಂದ್ರ ನಾ ಎಲ್ಲ ಅದನ್ನ ಒಪ್ಪಿಸ್ತೀನಿ ನೋಡು.
ಆಯ್ತು ಗೌರಮ್ಮ, ನೀ ಹೇಳ್ದಂಗೆ ಆಗ್ಲಿ. ನೀನು ಅವ್ರನ್ನ ಬರಕ್ ಕೇಳು. ಈಕಿಗೆ ಓದ್ ಮುಗಿದ ಮೇಲೆ ನಾವು ಮದುವೆ ಮಾಡ್ತೇವೆ ಅಂತ ಹೇಳಿದ್ರಾಯ್ತು.
ಅಲ್ಲ, ಅದನ್ನ ಹೇಳೋಣ ಬಿಡು, ನಡಿತೈತೆ. ಮತ್ತೆ ನೋಡು, ಕೇಳಿಕೆ ಬೇಸಾಗ ನಿನ್ನ ಮಗಳು ಏನೇನೋ ಮಾತಾಡ್ತಾಳ.
ಗೌರಮ್ಮ, ನೀ ಯಾವ ಹುಡುಗನು ಬರಕ್ ಹೇಳಕ್ ಹೋಗ್ಬೇಡ. ನಾ ಒಂದ್ ಹುಡುಗನ ಇಷ್ಟಪಟ್ಟೇನಿ, ಅವನ ಮದ್ವೆ ಆಕೇನಿ. ಯವ್ವ, ನಾ ನಿಂಗೆ ಮೊದ್ಲೇ ಹೇಳ್ಬೇಕಂತ ಅನ್ಕೊಂಡಿದ್ನಿ, ಯಾಕಂದ್ರ ಅದ ಟೈಮ್ ಈಗ ಬಂದೈತಿ. ನೀ ಮದ್ವೆ ವಿಷಯ ಮಾತಾಡತಿಯಲ್ಲ ಅದಕ್ಕ.
ನಿನಗೇನ ಬಂದ್ ದೊಡ್ಡರಾಗ ಅವ್ನು ಯಾರು ಏನಂತ ಗೊತ್ತಿಲ್ಲ, ಅವ್ನ ಮದುವೆ ಆಗ್ತಿ?
ಅವ ಯಾರೇನಂತ ನಂಗೆ ಗೊತ್ತೈತಿ, ನಿಂಗೇನ್ ಗೊತ್ತಾಗೋದ್ ಬೇಕಾಗಿಲ್ಲ.
ಚಿತ್ರ, ನಿನ್ ಪಾಲಿನ ನಾನೇನ್ ಸತ್ತಿನಂತ ಮಾಡ್ಯಾನ? ಇನ್ನೂ ಬದುಕಿನಿ ಚಿವಿನ ನಿಂಗ್.
ನಾ ಹೇಳಾರ್ದಂತೂ ಮದ್ವೆ ಆಗಂಗಿಲ್ಲ, ಓಡಿನೂ ಹೋಗಂಗಿಲ್ಲ.
ಚಿತ್ರ.
ಸುಮ್ಮನೆ ಇರ್ಬೇ, ನೀ ಯಾಕೆ ಹಿಂಗೆ ಕಿತ್ತಾಡಕತ್ತಿರ ತಾಯಿ ಮಗಳ? ಸಣ್ಣ ಹುಡುಗಿ ಅದಾಳ, ಒಂದ್ ತಿಳಿದು ಅಂತಿರ್ತಾವ, ಒಂದ್ ತಿಳಿಲಾರ್ದ ಅಂತಿರ್ತಾವ ಮಳ್.